ನಮಸ್ಕಾರ, ನನ್ನ ಹೆಸರು ಶಿವಕುಮಾರ್ ಎಂ ಹೊಸಳ್ಳಿ. JAM Pictures ವಾಹಿನಿಯ ಕಗ್ಗ ಓದುವ ಅಭಿಯಾನದಲ್ಲಿ ನಾನಿವತ್ತು ಮತ್ತೊಂದು ಕಗ್ಗ ಓದ್ತಾ ಇದ್ದೀನಿ. ಕಗ್ಗದ ಶೀರ್ಷಿಕೆ ಹೀಗಿದೆ: ಕೊರಗದಿರು. ಕಗ್ಗ. ಅವರೆಷ್ಟು ಧನವಂತರ್, ಇವರೆಷ್ಟು ಬಲವಂತರ್, ಅವರೆಷ್ಟು ಯಶವಂತರ್ ಎನ್ನುವ ಕರುಬಿನಲ್ಲಿ ಭವಿಕ ನಿನಗೆಷ್ಟು ಹುದೋ ಮರೆತು ನೀಂ ಕೊರಗುವುದು ಶಿವನಿಗೆ ಕೃತಜ್ಞತೆಯೇ ಮಂಕುತಿಮ್ಮ. ಇದರ ಭಾವಾರ್ಥ ಹೀಗಿದೆ: ಅನ್ಯರು ಎಷ್ಟು ಹಣವಂತರು, ಎಷ್ಟು ಬಲವಂತರು, ಎಷ್ಟು ಕೀರ್ತಿವಂತರು ಎಂದು ನಿನ್ನತನ ನೀನರಿಯದೆ ಮಾತ್ಸರ್ಯದಿಂದ ಕೊರಗಬೇಡ. ಅದು ದೇವರಿಗೆ ಎಸಗುವ ಅಪಚಾರವಾದೀತು. ಪ್ರಯತ್ನವಿದ್ದಷ್ಟೇ ಪ್ರಾಪ್ತಿಯ ಹೊರತು ನೆರೆ ಹೊರೆಯನ್ನು, ಸಹೋದ್ಯೋಗಿಗಳನ್ನು ನೋಡಿ ಕೊರಗಿದರೆ ಇದ್ದ ತೃಪ್ತಿಯನ್ನು ಕಳೆದುಕೊಂಡು ಹಲುಬಬೇಕಾದೀತು. ಇವತ್ತಿನ ದಿನಕ್ಕೆ ಈ ಕಗ್ಗ ಬಹಳ ಉಪಯುಕ್ತವಾಗುತ್ತೆ. ಸೊ ಈ ಕಗ್ಗವನ್ನು ನಾವು ಅರ್ಥ ಮಾಡಿಕೊಂಡಷ್ಟು ನಾವು ಸಹಜವಾಗಿ ಆತ್ಮೀಯತೆಯಿಂದ, ನೆಮ್ಮದಿಯಿಂದ ಬದುಕ್ಬೋದು. ಧನ್ಯವಾದಗಳು.